ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಆಯ್ಕೆಯಾಗಲು ನಿಮ್ಮ ಮಗು ಎಷ್ಟು ಅಂಕಗಳನ್ನು ಪಡೆಯಬೇಕು? ಪಂಗಡವಾರು ನೋಡಿದಾಗ general, S C, S T, O B C ಬಾಲಕ ಬಾಲಕಿಯರು ನಗರ ಗ್ರಾಮೀಣದಲ್ಲಿ ಓದುತ್ತಿದ್ದರೆ ಎಷ್ಟು ಅಂಕಗಳನ್ನು ಪಡೆದರೆ ಆಯ್ಕೆಯಾಗಬಹುದು? ಆತ್ಮೀಯ ಪಾಲಕರೇ, ನಾವು ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶವನ್ನು ನೋಡಿದಾಗ ಅದರ ಆಧಾರದ ಮೇಲೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಅಂದರೆ ಆಯ್ಕೆಯ ಪ್ರಕ್ರಿಯೆಯ ಸಂಪೂರ್ಣ ವಿವರವನ್ನು ನೀಡಲಿದ್ದೇವೆ. Navodaya vidyalaya ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದು ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜರುಗಲಿದ್ದು, ಈ ಪ್ರವೇಶ ಪರೀಕ್ಷೆಯಲ್ಲಿ ನಿಮ್ಮ ಮಗು ಎಷ್ಟು ಅಂಕಗಳನ್ನು ಪಡೆಯಬೇಕು ಆಯ್ಕೆಯಾಗಲು? ಆಯ್ಕೆ ಮಾಡಲು ಈ ಕೆಳಗಿನ ಮಾನದಂಡಗಳನ್ನು ಬಳಸುತ್ತಾರೆ. ಅಂದರೆ ಒಂದನೆಯದಾಗಿ ವಿದ್ಯಾರ್ಥಿ ಪಡೆದ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡುತ್ತಾರೆ. ಎರಡನೆಯದಾಗಿ ವಿದ್ಯಾರ್ಥಿಯ ಜಾತಿ ಅಥವಾ ಪಂಗಡ ಇದರ ಆಧಾರದ ಮೇಲೆ ಆಯ್ಕೆ ಮಾಡುತ್ತಾರೆ. ಮೂರನೆಯದಾಗಿ ವಿದ್ಯಾರ್ಥಿ ಓದುತ್ತಿರುವ ಶಾಲೆಯು ಗ್ರಾಮೀಣ ಪ್ರದೇಶದಲ್ಲಿ ಇದ್ದರೆ ಅದರಲ್ಲಿಯೂ ಸಹ ಅವರಿಗೆ ಮೀಸಲಾತಿ ದೊರಕುತ್ತದೆ. ನಾಲ್ಕನೆಯದಾಗಿ ಬಾಲಕಿಯರಿಗೆ ಶೇಕಡ ಮೂವತ್ತ್ಮೂರರಷ್ಟು ಒಟ್ಟು ಆಯ್ಕೆಯಲ್ಲಿ ಮೀಸಲಾತಿ, ಅಂದರೆ ಕನಿಷ್ಠ ಇಪ್ಪತ್ತೆಂಟರಿಂದ ಮೂವತ್ತು ಬಾಲಕಿಯರನ್ನು ಪ್ರತಿ ಜಿಲ್ಲೆಯಿಂದ ಆಯ್ಕೆ ಮಾಡುತ್ತಾರೆ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಪ್ರಶ್ನೆ ಪತ್ರಿಕೆಗಳ ಮೂರು ವಿಭಾಗಗಳಲ್ಲಿ ಎಷ್ಟು ಅಂಕಗಳು ಪಡೆಯಲೇಬೇಕಾಗುತ್ತದೆ ವಿದ್ಯಾರ್ಥಿಗಳು ಆಯ್ಕೆಯಾಗಲು? ಒಂದನೆಯ ವಿಭಾಗ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ. ಇದರಲ್ಲಿ ವಿದ್ಯಾರ್ಥಿಗಳು ಕನಿಷ್ಠ ನಲವತ್ತಾರರಿಂದ ಐವತ್ತು ಅಂಕಗಳನ್ನು ಪಡೆಯಬೇಕಾಗುತ್ತದೆ. ಎರಡನೆಯ ವಿಭಾಗ ಅದು ಗಣಿತ ವಿಭಾಗ. ಇದಕ್ಕೆ ಇಪ್ಪತ್ತೈದಕ್ಕೆ ವಿದ್ಯಾರ್ಥಿಗಳು ಕನಿಷ್ಠ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಅಂಕಗಳನ್ನು ಗಳಿಸಬೇಕಾಗುತ್ತದೆ. ಮೂರನೆಯ ವಿಭಾಗ ಭಾಷಾ ಪರೀಕ್ಷೆ. ಈ ಭಾಷಾ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಇಪ್ಪತ್ತೈದಕ್ಕೆ ಕನಿಷ್ಠ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಅಂಕಗಳನ್ನು ಪಡೆಯಬೇಕಾಗುತ್ತದೆ. ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರವನ್ನು ತಂದಿದ್ದೇವೆ. ಇದಕ್ಕೆ ಐದು ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಈ ವಸತಿ ಸಹಿತ ಕಾರ್ಯಾಗಾರವು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದ್ದು, ಇದು ಹದಿನೈದು ದಿನಗಳ ಕಾರ್ಯಾಗಾರವಾಗಿದ್ದು, ಇದಕ್ಕೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ಸು ಸಹ ನೀಡುತ್ತೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳಲಿದ್ದು, ಇದಕ್ಕಾಗಿ ಅಂದರೆ ವಸತಿ ಸಹಿತ ಕಾರ್ಯಾಗಾರ ಮತ್ತು ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯ ಪಾಲಕರೇ, ಈಗ ಪಂಗಡವಾರು ಕಟ್ ಆಫ್ ಮಾರ್ಕ್ಸ್ ಅನ್ನು ನೋಡೋಣ. ಒಂದನೆಯದಾಗಿ ಎಸ್ ಸಿ ಕೆಟಗರಿಗೆ ಗ್ರಾಮೀಣ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತರಿಂದ ತೊಂಬತ್ಮೂರು ಅಂಕಗಳನ್ನು ಪಡೆಯಬೇಕು. ಗ್ರಾಮೀಣದಲ್ಲಿರುವ ಬಾಲಕಿಯರಿಗೆ ಎಂಬತ್ತೊಂಬತ್ತರಿಂದ ತೊಂಬತ್ತೊಂದು ಅಂಕ, ನಗರ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ನಾಲ್ಕು ಅಂಕ, ನಗರ ಬಾಲ ಭಾಗದಲ್ಲಿರುವ ಬಾಲಕಿಯರಿಗೆ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು ಅಂಕ. ಎರಡನೆಯದಾಗಿ ಎಸ್ ಟಿ ಗ್ರಾಮೀಣ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು, ಗ್ರಾಮೀಣ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತರಿಂದ ತೊಂಬತ್ಮೂರು, ನಗರ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ನಾಲ್ಕರಿಂದ ತೊಂಬತ್ತೇಳು, ನಗರ ಭಾಗದಲ್ಲಿರುವ ಬಾಲಕಿಯರಿಗೆ ತೊಂಬತ್ತೆರಡರಿಂದ ತೊಂಬತ್ತೈದು. ಮೂರನೆಯದಾಗಿ ಒ ಬಿ ಸಿ, ಇಲ್ಲಿ ಗ್ರಾಮೀಣ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ತೈದು, ಗ್ರಾಮೀಣ ಭಾಗದಲ್ಲಿರುವ ಬಾಲಕಿಯರಿಗೆ ತೊಂಬತ್ತೊಂದರಿಂದ ತೊಂಬತ್ಮೂರು, ನಗರ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತೈದರಿಂದ ತೊಂಬತ್ತೇಳು, ನಗರ ಭಾಗದಲ್ಲಿರುವ ಬಾಲಕಿಯರಿಗೆ ತೊಂಬತ್ಮೂರರಿಂದ ತೊಂಬತ್ತೈದು. ನಾಲ್ಕನೆಯದಾಗಿ ಜನರಲ್ ಕೆಟಗರಿ, ಗ್ರಾಮೀಣ ಭಾಗದಲ್ಲಿರುವ ಬಾಲಕರಿಗೆ ಅಂಕಗಳು ತೊಂಬತ್ಮೂರರಿಂದ ತೊಂಬತ್ತಾರು, ಗ್ರಾಮೀಣ ಭಾಗದಲ್ಲಿರುವ ಬಾಲಕಿಯರಿಗೆ ಅಂಕಗಳು ತೊಂಬತ್ತೆರಡರಿಂದ ತೊಂಬತ್ತೈದು, ನಗರ ಭಾಗದಲ್ಲಿರುವ ಬಾಲಕರಿಗೆ ತೊಂಬತ್ತಾರರಿಂದ ತೊಂಬತ್ತೆಂಟು, ನಗರ ಭಾಗದಲ್ಲಿರುವ ಬಾಲಕಿಯರಿಗೆ ತೊಂಬತ್ತೈದರಿಂದ ತೊಂಬತ್ತೇಳು ಅಂಕಗಳಲ್ಲಿ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಾವು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ಯೂರ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಪ್ರತಿದಿನ ಲೈವ್ ಕ್ಲಾಸನ್ನು ತಂದಿರುತ್ತೇವೆ. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪಿನಲ್ಲಿ ನಾವು ಪ್ರತಿದಿನ ಲೈವ್ ಕ್ಲಾಸನ್ನು ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ಕ್ಲಾಸಸ್ ಪ್ರತಿದಿನಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.